Hi, hello, good morning. ನಾನು ಯಶವಂತ್, one Kannada ನ್ಯೂಸ್ಗೆ ಸ್ವಾಗತ. ಭಾಳಷ್ಟು ಜನಕ್ಕೆ ಲೋಹದ ಹಕ್ಕಿಯಲ್ಲಿ ಹಾರಾಡಬೇಕು ಅಂತ ಆಸೆ ಇರುತ್ತೆ. ಅದರಲ್ಲೂ ಕೂಡ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಲೋಹದ ಹಕ್ಕಿ ಅನ್ನುವಂಥದ್ದು ಗಗನ ಕುಸುಮ. ಎಲ್ಲೋ ಆಕಾಶದಲ್ಲಿ ಹಾರಾಡ್ತಿರುವಂತಹ ಲೋಹದ ಹಕ್ಕಿಯನ್ನು ನೋಡಿ ಮನಸ್ಸಿನಲ್ಲೇ ಮಮ್ಮಲ ಮರುಗ್ತಿರ್ತಾರೆ, ನಾವ್ಯಾವಾಗಪ್ಪ ಲೋಹದ ಹಕ್ಕಿಯನ್ನು ಹತ್ತುತ್ತೀವಿ, ಆ ಲೋಹದ ಹಕ್ಕಿಯಲ್ಲಿ ಯಾವಾಗ ಹಾರಾಟವನ್ನು ಮಾಡ್ತೀವಿ ಅಂತೇಳಿ ಸಾಕಷ್ಟು ಜನಕ್ಕೆ ಒಂದು ಆಸೆ ಇರುತ್ತೆ, ಮಮ್ಮಲ ಮರುಗ್ತಿರ್ತಾರೆ, ಯಾವಾಗ ಅದೃಷ್ಟ ಸಿಗುತ್ತೋ ಅಂತೇಳಿ. ಅಂತಹ ಅದೃಷ್ಟವನ್ನು ಒಬ್ಬ ವ್ಯಕ್ತಿ, ಮಾಲೀಕ, ಕಾರ್ಮಿಕ ಸ್ನೇಹಿ ಮಾಲೀಕ ಸುಮಾರು 10ಕ್ಕೂ ಹೆಚ್ಚು ಮಹಿಳೆಯರಿಗೆ, ಕಾರ್ಮಿಕ ಮಹಿಳೆಯರಿಗೆ ಆ ಲೋಹದ ಹಕ್ಕಿಯನ್ನು ಹತ್ತಿಸುವ ಮೂಲಕ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ. ಸೊ ಯಾರು ಆ ವ್ಯಕ್ತಿ, ನಾನಿವತ್ತು ಅವ್ರ ತೋಟಕ್ಕೆ ಬಂದಿದ್ದೀನಿ, ಅವ್ರನ್ನ ಮಾತಾಡಿಸುವಂಥ ಒಂದು ಕೆಲಸವನ್ನು ಮಾಡ್ತೀನಿ, ಅವ್ರನ್ನ ಪರಿಚಯನ ತಮಗೂ ಕೂಡ ಮಾಡಿಸ್ತೀನಿ. ಎಸ್, ನನ್ನ ಜೊತೆ ಆ ವ್ಯಕ್ತಿ ಇದ್ದಾರೆ, ವಿಶ್ವನಾಥ್ ಅಂತೇಳಿ. ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಎಸ್ ವೀಕ್ಷಕರೇ, ಇವರೇ ವಿಶ್ವನಾಥ್ ಅಂತೇಳಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸಿರ್ಗಾನಹಳ್ಳಿಯ ರೈತ. ಈಗ ರೈತ, ಈ ಹಿಂದೆ ಏನೇನಾಗಿದ್ರು ಅವರು ಏನೋ ಅಂತ, ಯಾಕಂದರೆ ಹಳೆ ಸ್ನೇಹಿತರು ಕೂಡ ನನಗೆ ಹೌದು ಇವರು. ಸೊ ಈ ಹಿಂದೆ ಏನಾಗಿದ್ರು ಅವರು, ವೃತ್ತಿಯಲ್ಲಿ ಏನಾಗಿದ್ರು ಎಲ್ಲವನ್ನೂ ನಾನು ಮಾತಾಡ್ತಾ ಹೋಗ್ತೀನಿ. ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ.
ಹೇಗಿದೆ ರೈತಾಪಿ ಜೀವನ, ಹೇಗಿದೆ?
ರೈತ ಜೀವನ ಗೊತ್ತಿದೆ, ನೀವು ಹಳಬರು ರೈತರೇ, ರೈತರ ಕಷ್ಟ ಗೊತ್ತಿದೆ ನಿಮಗೆ.
ನೀವು ತುಂಬ ಒಂದೇ ದಿವಸಕ್ಕೆ ಫೇಮಸ್ ಆಗಿಬಿಟ್ರಿ ಮಹಿಳಾ ಕಾರ್ಮಿಕರನ್ನ.
ಆ ಥರ ನಾವು ಫೇಮಸ್ ಆಗ್ಬೇಕಂತ ಆಗಿಲ್ಲ ನನಗೆ, ಅದು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಈಗಲೂ ನನಗೆ ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಿಲ್ಲ ಆ ಟಿವಿಯಲ್ಲಿ ಬಂದಿದ್ದು ನಾನಾ ಬೇರೆರ ಅಂತೇಳಿ.
ಹಾಂ,
ಯಾಕಂದ್ರೆ ನಮಗೆ ಅದು ಪ್ರಚಾರದ ಇದು ಗೊತ್ತಿರಲಿಲ್ಲ ನಮಗೆ. ನಾನು ಯಾರೋ ಫ್ರೆಂಡ್ ಕೇಳಿದಂತ ಒಂದು ಫೋಟೋ ಹಾಕಿದಷ್ಟೇ, ಅದು ಇಷ್ಟು ಸ್ಪ್ರೆಡ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಎಷ್ಟು ಜನ ಕರ್ಕೊಂಡು ಹೋಗಿದ್ರಿ ಮಹಿಳೆಯರನ್ನ ಕಾರ್ಮಿಕರನ್ನ?
11 ಜನ ಫ್ಲೈಟ್ ಬುಕ್ ಮಾಡಿದ್ದು ನಾವು.
11 ಜನ ಫ್ಲೈಟ್ ಬುಕ್ ಮಾಡಿದ್ರಿ. ಹಾಂ
11 ಜನ ಫ್ಲೈಟ್ ಬುಕ್ ಮಾಡಿದ್ದು. ಅದರಲ್ಲಿ ಒಬ್ಬರು ಅವ್ರ ಅಜ್ಜಿಗೇನೋ ಹುಷಾರಿಲ್ಲ ಅಂತ ಒಬ್ಬರು ಬಿಟ್ಟರು, 10 ಜನ ಕರ್ಕೊಂಡು ಹೋದೆ ನಾನು. ಇದೇ ತೋಟದಲ್ಲಿ ನಾನು ಫ್ಲೈಟ್ ಬುಕ್ ಮಾಡಿದ್ದು. <laughs> ಇದೇ ತೋಟದಲ್ಲಿ ಈ ಗಿಡಗಳ ಹತ್ರ ಏನು ಹುಲ್ಲು ಬೆಳೆದಿರ್ತಲ್ಲ, ಹುಲ್ಲು ಕೀಳಕ್ಕೆ ಮಳೆಗಾಲದಲ್ಲಿ ಹುಲ್ಲು ಆಗಿರುತ್ತೆ.
ಹಾಂ,
ಅದನ್ನು ನಾವೇನು ಡಿಸೆಂಬರಲ್ಲಿ ನಾವು ಕ್ಲೀನ್ ಮಾಡಿಸ್ತೀವಿ ತೋಟನ.
ಓಕೆ.
ಆ ಟೈಮಲ್ಲಿ ಕೆಲ್ಸಕ್ಕೆ ಬಂದಿದ್ದೀರಲ್ಲ, ಆ ಟೈಮಲ್ಲಿ ಮಾತಾಡ್ಕಂತ ಮಾತಾಡ್ಕಂತ ಡಿಸ್ಕಸ್ ಆಗಿ ಒಂದು ವಾರದ ಕೆಲಸ ಕಂಟಿನ್ಯೂ ಮಾಡಿದ್ರಲ್ಲಿ.
ಹಾಂ,
ಅವಾಗ ಅದು ಒಂದಿನ ಎರಡು ದಿನ ಪಾಪ ಭಾಳ ಗೋಳು ಹೊಯ್ಕೊಂಡ್ಬಿಟ್ರು. ಅವಾಗ ಫ್ಲೈಟ್ ಬುಕ್ ಆಗಿದೆ ಇದೇ ತೋಟದಲ್ಲಿ.
ಏನು ಮಹಿಳೆಯರು ಕೇಳಿದ್ರ ಸರ್, ಎಲ್ಲರೂ ಹೋಗ್ಬೇಕು ಸರ್ ನಾವು ಕರ್ಕೊಂಡೋಗಿ ಅಂತೇಳಿ?
ಏನು ಅಂದರೆ ಅವರು ನನ್ನ ಆ ವಿಮಾನ, ಅಣ್ಣ ವಿಮಾನ ಯಾವಾರ ಹೋಗಿ ನನ್ನ ದಿನ ಹೋಗ್ತೀನಿ ಬಿಡಮ್ಮ ವಿಮಾನ ನನಗೇನಂತಂದು.
ಹಾಂ,
ನಾವು ಬರೀ ನೋಡ್ಬೇಕಣ್ಣ, ನಾವು ಮುಟಕರ ಆಗ್ತತಿಲ್ಲಣ್ಣ, ನಾವು ಬದುಕಿದ್ದ ನಾವು ಸಾಯೋರೊಳಗೆ ಅಂತ ಅಂದ್ರು ಅವರು. ಹಂಗಂತಂದ್ರು.
ಹ್ಞೂ,
ಇಲ್ಲಮ್ಮ ಯಾಕೆ ಅಂತ, ಇಲ್ಲ ನಾವು ಜೀವನದಲ್ಲಿ ಬದುಕಿರೋ ಒಂದ್ಸರಿ ಹೋಗ್ಬೇಕಂತ ಆಸೆ ಅಣ್ಣ, ನೀನಾರು ಕರ್ಕೊಂಡು ಹೋಗೋಣ ಪುಣ್ಯ ಬರ್ತೈತಿ, ಬರೀ ಅದನ್ನ ಹೇಳೋರು ದಿನ.
ಹಾಂ
ಈ ಇವ್ರದ್ದೇನು ಇವ್ರದ್ದು ನಾನು ಅಷ್ಟು ಸೀರಿಯಸ್ ತಗೊಳ್ಳಿಲ್ಲ, ಇವ್ರದ್ದೇನು ಸುಮ್ಮನೆ ಇವ್ರು ಕರ್ಕೊಂಡು ಹೋಗೋಕ್ಕಾಗ್ತತೆ, ನಾನು ಇವ್ರು ಕರ್ಕೊಂಡು ಹೋಗಿ, ಯಾಕಂದ್ರೆ ಹೋದ್ರೆ ಎಲ್ಲರೂ 10 ಜನನೂ ಹೋಗ್ಬೇಕು, ಒಬ್ರಿಬ್ರು ಹೋಗಂಗಿಲ್ಲ ಅಲ್ಲಿ, ಎಲ್ಲರೂ ಒಂದೇ ನನಗೆ.
ಹಾಂ
ಹಂಗಾಗಿ 10 ಜನರನ್ನು 11 ಜನರದ್ದು ಬುಕ್ ಮಾಡಿದ್ದು ಇದೇ ಜಾಗದಲ್ಲಿ, ಅವರು ಸೇರ್ಕೊಂಡು ನಾನು 12 ಜನರದ್ದು ಇದೇ ಜಾಗದಲ್ಲೇ ಬುಕ್ ಮಾಡಿದ್ದು, ನಾನು ಫ್ಲೈಟ್ ಬುಕ್ ಮಾಡಿದ್ದು ತೋಟದಲ್ಲಿ ಕೆಲಸ ಮಾಡ್ಕೊಂತ.
ಹಾಂ,
ಬುಕ್ ಆಯಿತು. ಮ್ಯಾಕ್ಸಿಮಮ್ ತಿರುಪತಿ ಹುಡುಕಿದ್ದೆ ನಾನು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತೇಳಿ. Tirupati air show, Bengaluru air show ಇದ್ದಿಂದ ತಿರುಪತಿ flight available ಆಗಲಿಲ್ಲ. ಹಂಗಾಗಿ ಅಲ್ಲೇ ಪಕ್ಕದಲ್ಲೇ ಗೋವಾ ಎಲ್ಲ ನಿಯರ್ ಆಗುತ್ತಲ್ಲ ನಮಗೆ, ಶಿವಮೊಗ್ಗ. ಆಮೇಲೆ ಇನ್ನೊಂದು ನಾವು ವಿಮಾನದಲ್ಲಿ ಹೋಗ್ಲಿಕ್ಕೆ ಭಾಳ ಖುಷಿ ಪಡೋಂಥದ್ದು ಅಂದ್ರೆ ನಿಯರ್ ಶಿವಮೊಗ್ಗ ಏರ್ಪೋರ್ಟ್ ಆಯ್ತಲ್ಲ, ಅದು ಒಂದು ಭಾಳ ಆಸೆ.
ನಿಯರೆಸ್ಟ್ ಏರ್ಪೋರ್ಟ್ ಇದೆ ಅಂತೇಳಿ.
ಇನ್ನು ಸ್ವಲ್ಪ ಹೋಗ್ಲಿ ಕರ್ಕೊಂಡು ಹೋಗ್ಬೋದು ಅನ್ನೋ ನನಗೂ ಒಂಚೂರು ಗಟ್ಟಿ ಆಯಿತು, ಓ ನಿಯರ್ ಇದೆ ಬಿಡು, ನಾನು ಕರ್ಕೊಂಡು ಹೋಗ್ಬೋದು ಅನ್ನೋದೊಂದು. ಹಾಗಾಗಿ ಫ್ಲೈಟ್ ಬುಕ್ ಮಾಡಿದೆ ನಾನು. ಫ್ಲೈಟ್ ಬುಕ್ ಮಾಡಿದೆ, ಶಿವಮೊಗ್ಗಕ್ಕೆ ಹೋಗೋಣ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕಂತ. ಬಟ್ ಇವ್ರು ನಂಬಂಗಿಲ್ಲ ನನಗೆ.
ಹಾಂ, ಸುಮ್ಮನೆ ಹೇಳ್ತೀರಿ ಅಂತ.
ವಿಮಾನ ಬುಕ್ ಆದರು, ಏ ಬಿಡೋಣ ನೀನು ಹೆಂಗೆ ಹೇಳ್ತೀನಿ, ಆಧಾರ್ ಕಾರ್ಡ್ ತರಿಸಿ, ಆಧಾರ್ ಕಾರ್ಡ್ ತರಿಸ್ಕೊಂಡೆ ಬುಕ್ ಮಾಡಿದೆ.
ಹ್ಞೂ.
ಆದರೂ ನಂಬಂಗಿಲ್ಲ ಅವರು. ಏ ನೀನು ತಮಾಷೆ ಮಾಡ್ತೀವಿ ಬಣ್ಣ, ಸುಳ್ಳು ಹೇಳ್ತೀವಿ ಬಣ್ಣ, ಹಾಗೆ ಹಿಂಗೆ ಅದು ಇದು ಅಂತ. ಇಲ್ಲವಾ ಮಾಡಿದ್ದೀನಿ ಬುಕ್. ನಮ್ಮೂರಾಗೆಲ್ಲ ನಗ್ತಾರಣ್ಣ, ಏ ವಿಶ್ವಣ್ಣ ನಿಮ್ಮನ್ನು ಕರ್ಕೊಂಡು ಹೋಗ್ತದ, ನೀವು ಹೋಗ್ತೀರಿ ವಿಮಾನದಲ್ಲಿ, ನೀವು ವಿಮಾನದಲ್ಲಿ ಹೋಗ್ತೀರಾ, ಅಯ್ಯೋ ಅದ್ರ ಅವ್ರಿಗೆ ಹಿಂಸೆ ಮಾಡ್ಬಿಟ್ಟಾರ ಅವರು.
ಈಗ ಭಾಳ ಜನ ಕೂಲಿ ಕಾರ್ಮಿಕರಿಗೆ ಸಂಬಳ ಕೊಡೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಈ ಮುಂದೆ ವಾರ ಬಾ ನೋಡೋಣ, ಆಚೆ ವಾರ ಬಾ ನೋಡೋಣ, ಕೆಲಸ ಮಾಡಿಸ್ಕೊಂಡು ಅಂತೇಳಿ. ನೀವೇ ಕರ್ಕೊಂಡಿದ್ದಂಗೆ ಅಂತೇಳಿ.
ಇಲ್ಲ, ಕೂಲಿ ಕಾರ್ಮಿಕರು ನಾವು ಸಣ್ಣರಾಗೋದು ಎಲ್ಲಿ ಗೊತ್ತಾ? ಕೂಲಿ ಕಾರ್ಮಿಕ ಅಂದ್ರೆ ನಾವು ಲೋ ಲೆವೆಲಿಗೆ ಹೋಗೋದಂದ್ರೆ ಅಲ್ಲಿಂದಾನೆ. ನಾವು ಅವ್ರನ್ನ ಪೇಮೆಂಟು ಊಟನ ತಿಂಡಿ ನೋಡ್ಬಿಟ್ರೆ ಇಡೀ ಊರೆಲ್ಲ, ಇಡೀ ರಾಜ್ಯ ತುಂಬ, ಇಡೀ ಅವ್ರ ಅಕ್ಕಪಕ್ಕ ಎಲ್ಲ ಪ್ರಚಾರ ಮಾಡ್ತಾರೆ. ಆ ಅಣ್ಣನ ತೋಟಕ್ಕೆ ಹೋದ್ರೆ ಆ ಅಣ್ಣ ಭಾಳ ಚೆನ್ನಾಗಿ ನೋಡ್ಕೊಂತಾನೆ, ಆ ಅಣ್ಣ ಭಾಳ ಪ್ರೀತಿ ಮಾಡ್ತಾನೆ.
ಹ್ಞೂ
ಆಮೇಲೆ ಅವ್ರು ಯಾರು ಬಂದ್ರು ಖುಷಿಯಿಂದ, ನಾವು ನನ್ನ ತೋಟಕ್ಕೆ ಯಾರೇ ಬರಲೇ ಬಂದ್ರೆ ಮಾತ್ರ ಖುಷಿಗೆ ಬಂದ್ರೆ 10-15 ಜನ ಬರ್ತಾರೆ, ಖುಷಿಯಿಂದ ಬರ್ತಾರೆ. 3-4 ದಿನ ಮಾಡಿದ್ರೆ ಅವ್ರಿಗೆ ಚಿಕನ್ ಊಟ ಗೀಟ ಆಗಲಿ, ಅವ್ರಿಗೆ ಊಟ ಮಾಡೋ ಮೆಣಸಿನ್ಕಾಯಿ ಆಗಲಿ, ಎಲ್ಲ ತಂದು ಕೊಡ್ತೀನಿ ಅವರಿಗೆ.
ಹ್ಞೂ.
ಹಾಗಾಗಿ ನಾನು ಅವರು ವ್ಯಕ್ತಪಡಿಸಿದ್ರ, ಆಮೇಲೆ ನನಗೂ ಹೋಗೋಣ ನಡ್ರಿ ಅಂತ ಬುಕ್ ಮಾಡಿಬಿಟ್ಟು ಬುಕ್ ಮಾಡಿ ಅವ್ರ ಜೊತೆ ಹೋದ ಬಂದಂಗೆ.
ಏನಾದ್ರು ಮಹಿಳೆಯರೆಲ್ಲ ಕರ್ಕೊಂಡು ಹೋಗಿದ್ದಕ್ಕೆ ಫ್ಲೈಟ್ ಫಸ್ಟ್ ಹತ್ತಿರಾಗ ಅನುಭವ ಹೆಂಗಿತ್ತು ಅವ್ರದ್ದು?
ಅಯ್ಯೋ, ಅವರು ವಿಮಾನದಲ್ಲಿ ಭಾಳ ಹ್ಯಾಪಿಯಾಗಿ ಹತ್ತಿದ್ರು ಅವರು. ನಾನು ಎಲ್ಲಿ ಏನಾರ ವಾಮಿಟಿಂಗು ಅಥವಾ ಎದರ್ತಾರೋ ಬೇರೆ ಏನಾರು ಕಿರ್ಚಾಡ್ತಾರೋ ಅನ್ಕೊಂಡೆ. ಯಾವ ಫೀಲಿಂಗ್ಸ್ ಇಲ್ಲ ಅವರು. ಎಲ್ಲ ಕಿಟಕಿಯಿಂದ ಎದ್ದೆದ್ದು ನೋಡೋರು ಅವರು.
ಹಾಂ
ಅಣ್ಣ ಮೋಡಗಳಿದಾವಲ್ಲ ಅಣ್ಣ, ಇಲ್ಲೆಲ್ಲ ಮೋಡಗಳಿದಾವಲ್ಲ ನಾನು ಹಂಗನ್ನೋರು ಅವರು.
ಹಾಂ.
ಆಮೇಲೆ ಅಲ್ಲಿ ಫ್ಲೈಟ್ ಹಿಡಿದ್ಮೇಲೆ ಅಲ್ಲಿ ಕಾರ್ ತೊಗೊಂಡೆ ಪಿಕಪ್ ಮಾಡ್ಕೊಂಡು ನಾವು ರೂಮ್ಗೆಲ್ಲ ಮಾಡ್ಕೊಂಡು ರೂಮ್ ಹೋದ್ವಿ. ಅಲ್ಲಿಂದ ಎಲ್ಲ ಬೀಚ್ಗಳು ಅಡ್ಡಾಡಿಸಿದ್ದೆ. ಅಲ್ಲೆಲ್ಲ ತುಂಬ ಖುಷಿ ಪಟ್ಟರು. ಅಣ್ಣ ನಾವೆಲ್ಲ ಟಿವಿಯಲ್ಲಿ ನೋಡ್ತಿದ್ವಿ, ನಾವು ಇವತ್ತು ವಿಮಾನದಲ್ಲಿ ಹತ್ಬಿಟ್ವಿ ಅಣ್ಣ, ನಮ್ಮ ಜೀವನ ಸಾರ್ಥಕ ಆಯ್ತು, ಪುಣ್ಯಾತ್ಮ ನಿನ್ ದೇವ್ರು ಒಳ್ಳೇದು ಮಾಡಲಿ ನಿನಗೆ, ಏನು ಜನ್ಮದ ಋಣ ನಾವು ಗೊತ್ತಿಲ್ಲ ಅಣ್ಣ, ನಮ್ಮ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮೂರಾಗ ಎಂತೆಂಥ ದುಡ್ಡು ಇರೋರು ಹೋಗಿಲ್ಲ ಅಣ್ಣ, ಹಾಂ ಕೂಲಿ ಕೊಡೋದೇ ಕಷ್ಟ ಐತಣ್ಣ, ಆದ್ರೆ ನಾವೇನೋ ಹೇಳಿದ್ವಣ್ಣ ನೀವು ನಿಜವಾಗಿ ಮಾಡಿಬಿಟ್ರಲ್ಲ ಅಣ್ಣ ಅಂತ ಖುಷಿ ಪಡೋರು ಅವರು.
ಹೌದು. ಎಷ್ಟು ಖರ್ಚಾಯ್ತಲ್ಲ?
ಒಂದು 1.82ವರೆಗೂ.
ಒಂದು 2 ಲಕ್ಷ ಖರ್ಚು ಮಾಡಿದಿರಿ.
2 ಲಕ್ಷ. ಯಾಕಂದ್ರೆ ನನಗೆ ಇಲ್ಲಿ 7,500 ರೂಪಾಯಿ ಫ್ಲೈಟ್ ಟಿಕೆಟ್ ಆಯ್ತು ನನಗೆ. ಅಂದರೆ ಅದು ಒಂದು ಗಂಟೆಗೆ ಒಂದೊಂದು ಸರಿ ನಾವು ಕಂಟಿನ್ಯೂ ಬುಕ್ ಮಾಡ್ತಂದ್ರೆ ಇಮಿಡಿಯೇಟ್ಲಿ 5 ನಿಮಿಷದಲ್ಲಿ ಚೇಂಜ್ ಆಗಿಬಿಡುತ್ತೆ ಫ್ಲೈಟ್ ರೇಟ್ ಚೇಂಜ್ ಆಗ್ತದೆ.
ಹ್ಞೂ. ಫ್ಲೈಟ್ ರೇಟ್ ಚೇಂಜ್ ಆಗ್ತಾ ಇರುತ್ತೆ.
ಹಾಗಾಗಿ ನನಗೆ 7,500 ರೂಪಾಯಿ ಬಿತ್ತು. ಅಲ್ಲಿ ರೂಮು, ವೆಹಿಕಲ್ಸು ಅದು ಇದು ಅನ್ನೋದಕ್ಕೆ ಸ್ವಲ್ಪ ಖರ್ಚಾಯ್ತು ಅಷ್ಟೆ.
ಹ್ಞೂ.
ಹಾಂ,
ಮೊದಲು ಏನು ಕೆಲಸ ಮಾಡ್ತಿದ್ರಿ ಇದಕ್ಕಿಂತ ಮುಂಚೆ, ರೈತರಾಗಕ್ಕೆ ಮುಂಚೆ?
ನಾನು ನಾನು
ನನಗೆ ಗೊತ್ತು, ವೀಕ್ಷಕರು ತುಂಬ ಜನ ಗೊತ್ತಿಲ್ಲ.
ಇಲ್ಲ ನಾನು
ಏನು ಕೇಳಿದ್ದಾರೆ, ವಿಶ್ವನಾಥ್ ಬರೇ ಪ್ರಗತಿಪರ ರೈತ ಅನ್ಕೊಂಡಿದ್ದಾರೆ, ರೈತಕ್ಕಿಂತ ಹಿಂದೆ ವಿಶ್ವನಾಥ್ ಏನಾಗಿದ್ರು ಅಂತೇಳಿ.
ಇಲ್ಲ ನಾನು ಮೂಲತಃ ನಮ್ಮ ಫ್ಯಾಮಿಲಿ ರೈತ ಕುಟುಂಬನೇ ನಮ್ಮದು. ನಮ್ಮದು ದೊಡ್ಡ ಅವಿಭಕ್ತ ಕುಟುಂಬ, ನಮ್ಮ ರೈತ ಫ್ಯಾಮಿಲಿನೇ ನಾವು ಮೂಲ. ಈಗಲೂ ನಮ್ಮ ಹಳ್ಳಿಗೆ ಬಸ್ ಇಲ್ಲ, ನಾವು ಅಂತ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಬಂದಿರೋರು ನಾವು.
ಹಾಂ
ಹಾಸ್ಟೆಲಲ್ಲಿ ಓದ್ಕೊಂಡೆಲ್ಲ ಬೆಳೆದು ಬಂದು ನಾನು 2005ರಲ್ಲಿ ಪೊಲೀಸ್ ಕೆಲಸಕ್ಕೆ, ಸಿವಿಲ್ ಪೊಲೀಸ್ ಕೆಲಸ ಸಿಕ್ತು ನನಗೆ, ಜಾಯ್ನ್ ಆದೆ. 15 ವರ್ಷ ನಾನು ಇಂಟೆಲಿಜೆನ್ಸಲ್ಲೇ ಕೆಲಸ ಮಾಡಿದೆ ನಾನು 15 ವರ್ಷ ಮಾಡಿ ನನಗೆ ಅದರಲ್ಲಿ ಯಾಕೋ ಆಸಕ್ತಿ ಕಡಿಮೆ ಆಯಿತು.
ಓಕೆ.
ಈಗಿನ ಇದರಲ್ಲಿ ನಾನು 2020ರಲ್ಲಿ ವಾಲಂಟಿಯರ್ ರಾಜೀನಾಮೆ ಕೊಟ್ಟು ನಾನು ಬಂದೆ. ಬಂದ ಮೇಲೆ ನನಗೆ ಈ ಆ ಫೀಲ್ಡ್ ಬಿಟ್ಟ ಮೇಲೆ ನನಗೆ ಇಲ್ಲೆಲ್ಲೂ ಕೈಯಲ್ಲಿ ಬಂಡವಾಳ ಇರಬೇಕು ಬೇರೆ ಬಿಸ್ನೆಸ್ ಮಾಡಲಿಕ್ಕೆ, ಇಲ್ಲಾಂದರೆ ಏನಾರ ರೈತರ ಮಕ್ಕಳಾಗಿ ಮತ್ತೆ ಅಗ್ರಿಕಲ್ಚರ್ ಮಾಡ್ಬೋದಲ್ಲ ಅಂತ ನಾನು ಅಗ್ರಿಕಲ್ಚರ್ ಫೀಲ್ಡಿಗೆ ಇಳಿದೆ ನಾನು. ಹಂಗಾಗಿ ಸ್ವಲ್ಪ ನಮ್ಮ ತಂದೆಯವ್ರು ಕೊಟ್ಟು ಪಿತ್ರಾರ್ಜಿತ ಜಮೀನಿತ್ತು, ಸ್ವಲ್ಪ ನಾನು ಸ್ವಲ್ಪ ಜಮೀನು ರಿಟೈರ್ಡ್ ಆಗಿರೋ ದುಡ್ಡಲ್ಲಿ ಸ್ವಲ್ಪ ಜಮೀನು ಖರೀದಿ ಮಾಡಿದೆ. ಹಾಗಾಗಿ ಅಗ್ರಿಕಲ್ಚರ್ ಮಾಡಿಕೊಂಡೆ ನಾನು. ಅಗ್ರಿಕಲ್ಚರ್ ಮಾಡಿಕೊಂಡು ಇವಾಗ ಭಾಳ ಹ್ಯಾಪಿ, ಪ್ರಗತಿಪರ ಇವ್ರ ಹತ್ರ ಆಗಿದೆ. ನಾನು ಯಾವ ಟ್ರ್ಯಾಕ್ಟ್ರು ನಾನೇ ಓಡಿಸ್ತೇನೆ, ಇವೆಲ್ಲ ಮೇಂಟೈನ್ ಮಾಡ್ತಿರೋ ನಾನು. ಪರ್ಮನೆಂಟ್ ಲೇಬರ್ ಯಾರು ಇಲ್ಲ.
ಹಾಂ, ಕೆಲಸದ ಬರ್ತಾರೆ ಹೋಗ್ತಾರೆ ಅವರು.
ಇವರು ನಮ್ಮ ಕೆಲಸ ಇದ್ದಾಗ ಮಂತ್ಲಿ ಬರ್ತಾರೆ, ಒಂದು ವಾರ ಬರ್ತಾರೆ, ವೀಕ್ ಕೆಲಸ ಮುಗಿಸ್ತಾರೆ, ಹೋಗ್ಬಿಡ್ತಾರೆ. ಪರ್ಮನೆಂಟ್ ಲೇಬರ್ ಯಾರು ಇಟ್ಕೊಂಡಿಲ್ಲ, ನಾನೇ ತೋಟನ ಮ್ಯಾನೇಜ್ ಮಾಡ್ಕೊತೀನಿ.
ಹಾಂ,
ಅಷ್ಟು ತೋಟನ ನಾನೇ ಮ್ಯಾನೇಜ್ ಮಾಡ್ಕೊಂಡು ನಾನೇ ಎಲ್ಲ ಟ್ರ್ಯಾಕ್ಟರ್ ಹೊಡ್ಕೊಂತೀನಿ.
ಏನು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದೆ ಯಾಕೆ ಅಂತ?
ಸರ್ಕಾರಿ ಕೆಲಸಕ್ಕೆ ಯಾಕೋ ಏನೋ ಕಂಫರ್ಟ್ ಅನಿಸಿಲ್ಲ.
ನಂಗೆ ತೃಪ್ತಿ ಕಾಣಲಿಲ್ವಾ ಸರ್ಕಾರಿ ಕೆಲಸದಲ್ಲಿ?
ರಾಜ್ಯ ಗುಪ್ತಚರ ಇಲಾಖೆಯಲ್ಲಿದ್ದಾಗ ಕಂಫರ್ಟ್ ಇತ್ತು. ಅಲ್ಲಿಂದ ಬರೀ ಬೇರೆ ಕಡೆ ಟ್ರಾನ್ಸ್ಫರು ಅದು ಇದು ಮಾಡೋರು. ನನಗೆ ಅಲ್ಲಿ ಯಾಕೋ ಒಂದು ಕಂಫರ್ಟ್ ಅನಿಸ್ತಿರ್ಲಿಲ್ಲ.
ಹ್ಞೂ
ಅದಕ್ಕೆ ವಾಲಂಟಿಯರ್ ರಾಜೀನಾಮೆ ಕೊಟ್ಟೆ ನಾನು.
2020ರಲ್ಲಿ ವಾಲಂಟ್ರಿ.
2020ರಲ್ಲಿ ಕೊಟ್ಟೆ.
ಹೀಗೆ ಹೇಗಿದೆ ಲೈಫು ಆಫ್ಟರ್ the retirement?
ಇಲ್ಲ, ಇದು ಹ್ಯಾಪಿ ಲೈಫ್ ಇದು. ಈ ಕೃಷಿಯಲ್ಲೆಲ್ಲ ಆರೋಗ್ಯ ಚೆನ್ನಾಗಿರ್ತೈತಿ. ಕೃಷಿಯಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ. ಆಮೇಲೆ ನಾವು ಈಗೇನು ಮಾಡ್ತಿದ್ದೀವಿ, ಒಂದು 2 ವರ್ಷ ಕಷ್ಟಪಟ್ಬಿಟ್ರೆ ಇವಾಗ ನಾವು ಅದನ್ನು ಸಾಕಿದ್ರೆ ತೋಟನ, ನಾಳೆ ಅದು ನಮ್ಮನ್ನು ಸಾಕ್ತದದು. ಹಂಗಾಗಿ ಈ ವಯಸ್ಸನ್ನು ದುರುಪಯೋಗ ಪಡಿಸ್ಕೋಬಾರ್ದು ಅಂತೇಳಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಹಾಂ, ಚೆನ್ನಾಗಿ ಒಂದು 14 ಎಕರೆ ಇದೆ ನಂದು.
ಎಷ್ಟು ಎಷ್ಟು ಎಕರೆ ಇದೆ ಎಲ್ಲ ವಿಶ್ವಣ್ಣ ಜಮೀನೆಲ್ಲ? 14 ಎಕರೆ ಇದೆ.
ಇಲ್ಲಿದೆ ಸ್ವಲ್ಪ ಅಡಿಕೆ ಹಾಕಿದ್ದೀನಿ.
ಏನೇನು ಏನೇನು ಹಾಕಿದೆ ತೋಟದಾಗೆಲ್ಲ? ಹ್ಞೂ
ಆಮೇಲೆ ಆ್ಯಪಲ್ ಹಾಕಿದ್ದೆ ನಾನು, ಏನೋ ಒಂದು ಡಿಫ್ರೆಂಟ್ ಮಾಡ್ಬೇಕಂತ ಜಾಬ್ ಬಿಟ್ಟ ತಕ್ಷಣ. ಆ್ಯಪಲ್ ಸುಮಾರು ಒಂದು 300 ಪ್ಲಾಂಟ್ ತಂದು ಹಾಕಿದೆ, ಆ್ಯಪಲ್ ಸಕ್ಸಸ್ ಆಗಲಿಲ್ಲ. ಈಗ ನೋಡ್ರಿ, ಈಗ ಬಿಸಿಲು ಎಷ್ಟಿದೆ, 32 to 34 degree Celsius ಬಿಸಿಲಿದೆ.
ಹಾಂ,
ಈ ಬಿಸಿಲಿಗೆ ನಮ್ಮ ಟೆಂಪ್ರೇಚರ್ ಆ್ಯಪಲೇ ಬರೋದಿಲ್ಲ, ಗಿಡಗಳೆಲ್ಲ ಒಣಗಿ ಹೋಗ್ಬಿಟ್ವು ಇಲ್ಲಿ.
ಓಕೆ ಓಕೆ okay okay.
ಅದನ್ನು ತೆಗೆದೆ ಬಟರ್ ಫ್ರೂಟ್ ಹಾಕಿದೆ, ಒಂದು ಸುಮ್ಮನೆ ಇರಲಿ ಅಂತ. ಬಟರ್ ಫ್ರೂಟ್ ಚೆನ್ನಾಗಾಯಿತು, ಬಟರ್ ಫ್ರೂಟ್ ಚೆನ್ನಾಗಿ ಬರುತ್ತೆ ನಮ್ಮ ಭಾಗದಲ್ಲಿ. ಅದಕ್ಕೆ weekly one time ನೀರು ಬಿಟ್ಟರು ಪರವಾಗಿಲ್ಲ.
But ಈಗಿದೆಯಾ ಬಟರ್ ಫ್ರೂಟ್ ಇದೆಯಾ?
ಬಟರ್ ಫ್ರೂಟ್ ಇದೆ, ಗಿಡಗಳಿದ್ದಾವೆ.
ಓಕೆ.
ಆಮೇಲೆ ಈ ಮೊನ್ನೆ ಒಂದು 20 ಜಾಯಿಕಾಯಿ ಗಿಡ, 20 ಲವಂಗ ಗಿಡ ಅಡಿಕೆ ತೋಟದೊಳಗಡೆ ಹಾಕಿದ್ದೀನಿ.
ಹಾಂ
ಒಂದು 20 ಚಕ್ಕಿ ಗಿಡ, 20 ಈ ಪಲಾವ್ ಎಲೆ ಗಿಡ ಅಂತ ಬರ್ತವೆ, ಅದನ್ನು ಹಾಕಿದ್ದೀನಿ ನಾನು. ಒಂದು ಸ್ವಲ್ಪ ಸಿಂಪಲ್ ಪ್ಲಾಂಟೇಶನ್ ಮಾಡಿದ್ದೀನಿ.
ಹ್ಞೂ
ಏನಾರ ಈಗ ಅವೆಲ್ಲ ಕೆಲಸಗಳು ನಮ್ಮ ರೈತರ ಕಡೆ ಮಾಲೀಕ, ಬಡ ರೈತರ ಕೈಯಲ್ಲೇ ಆಗಲ್ಲ. ಬಟ್ ನಾವು ಒಂಚೂರು ಸ್ವಲ್ಪ ಹೋಗಿ ಬಂದಿರೋದ್ರಿಂದ ನಮಗೆ ಹಳ್ಳಿಯಲ್ಲಿ ಅಲ್ಲೆಲ್ಲ ಓಡಾಡ್ತಿರೋದ್ರಿಂದ ನಮಗೆ ಯಾಕಿದೆ ಅವನ್ನೆಲ್ಲ ತಂದು ಮಾಡ್ಬೋದು, ಬೆಳಿಬೋದು ನಾವು ಅಂತಂದೇಳಿ ಆ ಉದ್ದೇಶದಿಂದ ಸ್ವಲ್ಪ ಮಾಡ್ತಾ ಇದ್ದೀನಿ ಅಷ್ಟೇ.
ಅದು ಕೃಷಿಯಲ್ಲಿ ವಿಭಿನ್ನತೆಯನ್ನು ಮಾಡ್ತಿದ್ದೀರಿ, ಏನೋ ಒಂದು
ಏನಾರು ಒಂದು ಮಾಡೋಣ ಅಂತ. ಯಾಕಾಗೋದಿಲ್ಲ ಇವರು, ನಾನು ಸಕ್ಸಸ್ ಆತಂದ್ರೆ ನಾನು ನೋಡ್ಕೊಂಡು ಇನ್ನೊಬ್ರು ಮಾಡ್ತಾರೆ ಅಂತ. ಯಾಕಂದ್ರೆ ಬೇರೆ ಯಾರೋ ಎಲ್ಲೋ ಬೆಳೀತಾರೆ, ಎಲ್ಲೋ ಮಾಡ್ತಾರೆ ಅಂದ್ರೆ ನಾನು ನಮ್ಮ ಊರಲ್ಲಿ ಮಾಡಿ ಆ್ಯಪಲ್ ನಮ್ಮ ಊರಲ್ಲಿ ಬಂದಿದೆ ಆ್ಯಪಲ್ ನನಗೆ, ಬಟ್ ಇಷ್ಟು ಕ್ವಾಲಿಟಿ ಬಂದಿರಲಿಲ್ಲ, ಏನಿರಲಿಲ್ಲ.
ಕ್ವಾಲಿಟಿ ಬರಲಿಲ್ಲ.
ನಾನು ನಮ್ಮೂರು ಅದು ಒಂದು ಹೆಮ್ಮೆ ನನಗೆ, ನಾನು ಆ್ಯಪಲ್ ನನ್ನ ಸ್ವಂತ ಬೆಳೆದ ಆ್ಯಪಲ್ ತಿಂದಿಲ್ಲ ಅಂತ ಒಂದು ಖುಷಿ. ಹಾಂ, ಹಿಂಗೆ. ಬಟ್ ಚೆನ್ನಾಗಿದೆ ಲೈಫ್, ಏನೋ ಒಂದು.
ಈಗ ಐಡಿಯಾ ಬಂದಿದ್ದು ಹೇಗೆ ನಿಮಗೆ? ಅಂದರೆ ಈಗ ಈ ಕಾರ್ಮಿಕ ಮಹಿಳೆಯರನ್ನ ವಿಮಾನ ಹತ್ತಿಸ್ಬೇಕು.
ಇಲ್ಲ, ನೀವು ಫೋಟೋ ಅಬ್ಸರ್ವ್ ಮಾಡಿರಿ.
ಹಾಂ,
ನಾನು ಒಂದು ಫೋಟೋನ ಯಾರು ಕ್ಯಾಮ್ರಾಮ್ಯಾನ್ ಕರ್ಕೊಂಡು ಹೋಗಿಲ್ಲ, ಅಥವಾ ಫೋಟೋ ಯಾರನ್ನ ಯೂಟ್ಯೂಬರ್ ಕರ್ಕೊಂಡು ಹೋಗಿಲ್ಲ, ಯಾರು ಕರ್ಕೊಂಡು ಹೋಗಿಲ್ಲ. ನಾವು ಕಾಮನ್ ಆಗಿ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ವಿ.
ಓಕೆ,
ಯಾರೋ ಸ್ನೇಹಿತರು ಫೋನ್ ಮಾಡಿದ್ರು, ಅಣ್ಣ ಎಲ್ಲಿ ಹೋಗ್ತಿದ್ಯಾ, ಹಿಂಗೆ ಹೋಗ್ತಿದ್ಯಾ, ಯಾರ ಜೊತೆ, ಏನು ಕಾರ್ ನಮ್ಮ ತೋಟದಲ್ಲಿ ಕೆಲಸ ಮಾಡೋ ಜೊತೆ, ಅಣ್ಣ ಒಂದು ಫೋಟೋ ಹಾಕಿದ್ರಂದು ಒಂದು ಫೋಟೋ ಹಾಕಿದ್ರು, ಅಣ್ಣ ಹಂಗೆ ವಿಮಾನದ ಒಳಗಡೆ ಹತ್ತಿರಲ್ಲ ಒಂದು ವೀಡಿಯೋ ಮಾಡಾಕಣ ಅಂದೆ. ನೀವು ಅಬ್ಸರ್ವ್ ಮಾಡ್ರಿ, ನನ್ನ ಸೆಲ್ಫಿ ವೀಡಿಯೋನೇ ಇದೆ, ಯಾರು ಫೋಟೋ ತೆಗೀರಲ್ಲ, ವೀಡಿಯೋ ಮಾಡೋರಿಲ್ಲ ಅಲ್ಲಿ.
ಹೌದು, ಸ್ವಲ್ಪ ವಿಡಿಯೋ ಮಾಡಿ.
ಒಂದು ಸೆಲ್ಫಿ ವೀಡಿಯೋ ಮಾಡಿ ಹಾಕಿದೆ, ಅದೇ ಒಂದು ನ್ಯೂಸ್ ಆಯಿತು.
ಹಾಂ ಹಾಂ,
ಅದಕ್ಕೆ ಇಷ್ಟು ಇದು ಆಗ್ತೀನಂತ ನನಗೆ ಗೊತ್ತಿರಲಿಲ್ಲ. ಬಟ್ ಅದು ನಾವು ಏನೋ ಒಂದು ಪಬ್ಲಿಸಿಟಿ ಮಾಡ್ಬೇಕಂತ ದೇವ್ರನ್ನ ಉದ್ದೇಶ ಇರಲಿಲ್ಲ ನನಗೆ. ನಾನು ಒಂದು ಏನೋ ಒಂದು ಸೇವೆ ಮಾಡ್ತೀನಿ, ನನಗಂತೂ ತುಂಬ ತೃಪ್ತಿ ಆಯ್ತದು.
ಕರ್ಕೊಂಡೋಗಿ ತೃಪ್ತಿ ಇದೆ ನಿಮಗೆ?
ಕರ್ಕೊಂಡು ತೃಪ್ತಿ ಅಲ್ಲ, ಇನ್ನೂ ಭಾಳ ಹೆಮ್ಮೆ ಅನಿಸ್ತದೆ ನನಗೆ.
ಹಾಂ ಹಾಂ,
ಸಾರ್ಥಕ ಆಯಿತು ನನ್ನ ಜೀವನ ಅಂತ. ಯಾಕಂದರೆ ಎಲ್ಲೋದ್ರು ಇವತ್ತು ನನ್ನ ಒಳ್ಳೆ ರೈತ ಯಾರೋ ಒಬ್ರು ಕರ್ಕೊಂಡು ಹೋದ ಅಂಥೇಳಿ.
ಗುರುತು ಸರ ನೀವೆಲ್ಲ ಹೊರಗಡೆ ಓಡಾಡ್ದಾಗೆಲ್ಲ?
ಈಗ ಎಲ್ಲಿ ನಾನು ಶಿವಮೊಗ್ಗದಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ, ನಾನು ಪೆಟ್ರೋಲ್ ಡೀಸೆಲ್ ಹಾಕ್ಸ್ತಾ ಇದ್ದೀನಿ ಗಾಡಿಗೆ, ಅವರು ಕರ್ಕೊಂಬರುವಾಗ ಅಲ್ಲಿ ಯಾರೋ ಹುಡುಗರು ಮೊಬೈಲ್ ನೋಡ್ತಾ ಇದ್ರೆ, ಆ ಅಣ್ಣನೇ ನೋಡಲ್ಲ, ಆ ಅಣ್ಣನೇ ನೋಡಲ್ಲ ಅಂತಾರೆ. ಆಮೇಲೆ ಅಲ್ಲಿ ಇಳಿದು ಬಂದು ಬಸ್ ಸ್ಟ್ಯಾಂಡ್ ಹತ್ರ ಇವ್ರನ್ನ ಬಸ್ ಹಚ್ಚಿದೆ, ಅಲ್ಲಿ ಆಟೋದನ್ನ ಅಂತಿದ್ದಾನೆ,
ಹ್ಞೂ ಹ್ಞೂ.
ಆಟೋದನ್ನ ಹೇಳ್ತಾ ಇದ್ದಾನೆ, ಆಟೋದನ್ನ ಏನಂತಿದ್ದಾನೆ, ಸರ್ ನೀವು ಹರ್ಪಳ್ಳರಲ್ಲ, ಹ್ಞೂ ಸರ್ ಹ್ಯಾಟ್ಸಪ್ ಸರ್ ಅಂತಾನೆ. ದೇವರಣಿಗೆ ನಮಗೆ ನನ್ನ ಜೀವನ ಸಾರ್ಥಕ ಆಯ್ತು ಅನ್ಕೊಂಡೆ ನಾನು.
ಸೊ ನೀವು ಕರ್ಕೊಂಡೋಗಿದ್ದೆಲ್ಲ ರೀಚ್ ಆಗಿದೆ, ಜನಕ್ಕೆ ರೀಚ್ ಆಗಿದೆ.
ರೀಚ್ ಆಗಿದೆ. ಅಲ್ಲಿ ಗೋವಾದಲ್ಲಿ ನೀವು ಯೂಟ್ಯೂಬ್ ಮೊಬೈಲ್ ನೋಡ್ತಾ ಇದ್ದಾರೆ ಇವರೆಲ್ಲ 10 ಜನ ಬರೀ ಲೇಡೀಸ್ ನನ್ನ ಜೊತೆ ಇರೋದು ನೋಡ್ಕೊಂಡು, ಸರ್ ನೀವು ಕರ್ನಾಟಕದಿಂದ ಬಂದು, ಹ್ಞೂ ಅಂದೆ, ಸರ್ ಹ್ಯಾಟ್ಸಪ್ ಸರ್, ನೀವು ನಿಮ್ಮ ಕೂಲಿ ಮಾಡೋರು ಕರ್ಕೊಂಬಂದಿರಂತೆ ಅಂತ. ಎಲ್ಲರೂ ಅಲ್ಲೆಲ್ಲ ಗೋವಾದಲ್ಲಿ ನಮ್ಮ ಕರ್ನಾಟಕದ ಹುಡುಗರೆಲ್ಲ ಎಲ್ಲರೂ ನಮ್ಮ ಜೊತೆ ಬೋಟ್ ಗೀಟಿಗೆಲ್ಲ ಅವರೇ ಫ್ರೀ ತೋರಿಸಿದ್ರಲ್ಲಿ.
ಸೂಪರ್
ಏ ನಾವು ಕೊಡಿಸಿ ಬರ್ರಿ ಸರ್, ನಾವು ಇಷ್ಟಾರ ಹೆಲ್ಪ್ ಮಾಡೋದು ಬೇಡವಾ ನಾವು, ಬರ್ರಿ ಸರ್ ಅಂತೇಳಿ ತುಂಬ ಹೆಮ್ಮೆ ಆಯ್ತು. ಊಟನೂ ಮಾಡಿಸಿದ್ರು ಒಂದು ಮೀನು ಊಟ ಕೆರೆ ದಂಡೆ ಹೊಳೆ ದಂಡೆ ಹತ್ರ ಅವರು.
ಸೂಪರ್.
ಭಾಳ ಹೆಮ್ಮೆ ಅನ್ನಿಸ್ತು ನನಗೆ, ಸಾರ್ಥಕ ಆಯ್ತು ಬಿಡಪ್ಪ ಜೀವನ ಅಂತೇಳಿ. ಯಾಕಂದರೆ ಇದರಲ್ಲಿ ನಿಜವಾಗ್ಲೂ ನಾನು ಎಲ್ಲರನ್ನೂ ಕಂಡುಬಿಟ್ಟೆ ನಾನು. ಇನ್ನು ಜವಾಬ್ದಾರಿಗಳು ಜಾಸ್ತಿ ಆದಂಗೆ ಅದು ಇನ್ನೂ ಏನಾರ ಒಳ್ಳೆ ಕೆಲಸಗಳು ಮಾಡ್ಲಿಕ್ಕೆ ಒಂದು ದೇವರು ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಕೆಲಸ ಈಗ ಮಾಲೀಕರು ಅಂದರೆ ಬಹುತೇಕ ಕಾರ್ಮಿಕರು ಪರವಾಗಿರಲ್ಲ, ಎಲ್ಲ ಒಂದು ಕಡೆ ಬಿಡಪ್ಪ ಬರ್ತಾರೆ ಕೂಲಿಯರು, ಅವ್ರು ಕೊಟ್ಟರೆ ಇನ್ನೊಬ್ರು, ಇನ್ನೊಬ್ರು ಬಿಟ್ಟರೆ ಇನ್ನೊಬ್ರು ಅಂತಾರೆ. ನಿಮ್ಗೆ ಹೆಂಗೆಲ್ಲ ಪರ್ಮನೆಂಟ್ ಕೂಲಿ ಕಾರ್ಮಿಕರು ಬರ್ತಾರೆ ಹೇಗೆ?
ಒಂದು ಫೋನ್ ಮಾಡಿದ್ರೆ ಅವ್ರ ಪಾಪ ಅವರು ಆಟೋ ಮಾಡ್ಕೊಂಬರ್ತಾರೆ, ಆಟೋಗೆ ಆ ಕಡೆಯಿಂದ ಈ ಕಡೆ ಅಪ್ ಆ್ಯಂಡ್ ಡೌನ್ ಚಾರ್ಜ್ ಕೊಡಬೇಕು.
ಹ್ಞೂ
ಅವರು ಬೆಳಿಗ್ಗೆ ಬೇಗ ಬರ್ತಾರೆ, ಬಿಸಿಲು ಇರುತ್ತಲ್ಲ, ಈ ಬಿಸಿಲಲ್ಲಿ ಕೆಲಸ ಮಾಡಲ್ಲ, ಬೇಗ ಹೋಗ್ಬಿಡ್ತಾರೆ. ಬಟ್ ನನಗೆ ಲೇಬರ್ ಸಮಸ್ಯೆನೇ ಅನಿಸಿಲ್ಲ ನನಗೆ.
ಹ್ಞೂ.
ಕಳೆ ತೆಗಿಲಿಕ್ಕೆ ಲೇಬರ್ ಸಮಸ್ಯೆ ಅನಿಸಿಲ್ಲ, ಇಲ್ಲಿವರೆಗೂ ಅನಿಸಿಲ್ಲ ನನಗೆ.
ಈಗ ಅಷ್ಟು ಚೆನ್ನಾಗಿ ನೋಡ್ಕೊಂತೀರಿ ಲೇಬರ್ಗಳು ನೀವು?
ಇಲ್ಲ, ಚೆನ್ನಾಗಿದ್ದಾರೆ ಅವರು, ಚೆನ್ನಾಗಿರೋದು ತಾನೇ ಬರೋದವರು, ಇಲ್ಲ ಅಂದರೆ ಯಾರು ಬರ್ತಿದ್ರು ಈಗಿನ ಕಾಲದಲ್ಲಿ? ಲೇಬರ್ ಸಿಗೋದೇ ಕಷ್ಟ, ಅಂತ ಟೈಮಲ್ಲಿ ಯಾರು ಬರ್ತಾರೆ? ಏನಾಯ್ತಂದರೆ ಅವರು ಆ ಮಹಿಳೆಯರು ಬಂದಾಗ ಯಾರೋ ಇಬ್ಬರು ಮೂವರು ಸಣ್ಣ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡ್ಬಂದಿದ್ರು. ಅವರಿಗೆ ಎಷ್ಟು ಫೋನ್ ಅಂದರೆ ನನಗಿನ್ನೂ ಜಾಸ್ತಿ ಅವ್ರಿಗೆ ಫೋನು.
ಹಾಂ
ವಿಮಾನದಲ್ಲಿ TV ಪೇಪರಲ್ಲೆಲ್ಲ ನೋಡಿಕೊಂಡು ರಿಲೇಷನ್ಸು ಫ್ರೆಂಡ್ಸು ಅವರು ಎಲ್ಲ ಸಿಕ್ಕಾಪಟ್ಟೆ ಫೋನ್ ಹೊಡಿತಿದ್ರು ಅವರಿಗೆ. ಅಣ್ಣ ಏನಣ್ಣ ನಮಗೆ ಬಿಡಂಗಿಲ್ಲಲ್ಲ ಫೋನು, ಅಷ್ಟು ಮಟ್ಟಿಗೆ ಫೋನ್ ಹೊಡಿತಿದ್ದಾರೆ, ಅವ್ರ ನಂಬರ್ ಕೊಡೋದು, ಇವ್ರಿಗೆ ಫೋಟೋ ಹಾಕೋಣ ಅವ್ರಿಗೆ ಫೋಟೋ ಹಾಕೋಣ ಅಂತ ಹೇಳೋರು.
ಹಾಂ,
ಅಷ್ಟು ಖುಷಿ ಪಟ್ಟರು ಬಿಡು.
ಫುಲ್ ಎಂಜಾಯ್ ಮಾಡಿದ್ರು ಅಂದರೆ.
ತುಂಬ ತುಂಬ ಅವರು ತುಂಬ ಅಂದರೆ ತುಂಬ ಖುಷಿ ಪಟ್ಟರು ಅವರು. ಯಾವ ಪುಣ್ಯಾತ್ಮನು ಆ ಥರ ಅವರು ಮಾತಾಡ್ತಿದ್ರು ಅವರು.
ಓಕೆ ಓಕೆ ಓಕೆ. ಇಲ್ಲ, ಹೆಂಗ ಒಳ್ಳೇದಾಗಲಿ, ಕಾರ್ಮಿಕರು ಫೇವರ್ ಆಗಿದೆ ಯಾವಾಗಲೂ.
ಒಳ್ಳೆ ಹೆಮ್ಮೆ ಪಡೋ ವಿಚಾರ ಅದು. Thank you. ಇಲ್ಲ, ನಾನು ಯಾವಾಗಲೂ ಕಾರ್ಮಿಕರು ಬಡವರ ಪರವಾಗಿನೇ ನಾನು.
ವಿಮಾನಯಾನವನ್ನು ಮಾಡುವಂತಹ ಕೂಲಿ ಕಾರ್ಮಿಕರು, ಮಹಿಳಾ ಕೂಲಿ ಕಾರ್ಮಿಕರು ಯಾರು ಅಂದರೆ ನನ್ನ ಜೊತೆ ಇದ್ದಾರೆ ವಿಶ್ವನಾಥ್ ಅವರು. ಇವರನ್ನೇ ಕರ್ಕೊಂಡು ಹೋಗಿದ್ದು. ವಿಮಾನಯಾನವನ್ನು ಮಾಡಿಸಿ ಇವರಿಗೆ ಒಂದು ಅನುಭವವನ್ನು, ಲೋಹದ ಹಕ್ಕಿಯಲ್ಲಿ ಹಾರಾಡುವಂಥ ಅನುಭವವನ್ನು ಪಡೆದಂತಹ ಮಹಿಳೆಯರು ಇವರು. ಸೊ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಈಗ ವಿಮಾನದಲ್ಲಿ ಹೋಗಿದ್ರಿ, ಹೆಂಗಿತ್ತಮ್ಮ ವಿಮಾನದಲ್ಲಿ ಹೋಗಿದ್ದ ಅನುಭವ ಎಲ್ಲ?
ಚೆನ್ನಾಗಿತ್ತು ರೀ.
ಹ್ಞೂ
ನಮಗೆ ನೋಡೋಕೆ ಭಾಳ ತುಂಬ ಇಷ್ಟ ಆಯಿತು.
ಹಾಂ,
ಹ್ಞೂ, ಚೆನ್ನಾಗಿತ್ತು. ನಾವು ನೋಡೋಕೆ ಆಕ್ಕದಿಲ್ಲ ರೀ. ಅವರು ಒಂದು ನಾವು ಕರ್ಕೊಂಡು ಹೋಗೋಣ, ನಾವು ಹಿಂಗೆ ವಿಮಾನ ಹತ್ಬೇಕು, ನಮ್ಮ ಜೀವ್ಮಾನಕ್ಕೆ ಆಗಲ್ಲ, ನೀನು ಕರ್ಕೊಂಡೋಗಿ ನಮಗೆ ಒಳ್ಳೇದು ಮಾಡೋಣ ಅಂದ್ವಿ. ಕರ್ಕೊಂಡೋಗಿ ತೋರ್ಸ್ಕೊಂಬಂದ್ರು ಅವ್ರು. ಚೆನ್ನಾಗಿತ್ತು ರೀ.
ಕರ್ಕೊಂಡು ತೋರ್ಸ್ಕೊಂಡು. ಹಾಂ, ಏನು ಅನ್ಸ್ ಫಸ್ಟು ವಿಮಾನ ಹತ್ತಿದಾಗ ಏನು ಅನ್ಸ್ತು ನಿಮಗೆ, ನಿಮ್ಮ ಅನುಭವ?
ಹ್ಞೂ, ತುಂಬ ಆಯ್ತು ರೀ. ಏನು ಅನ್ನಿಸ್ಲಿಲ್ಲ, ಭಾಳ ಖುಷಿ ಆತು ರೀ.
ಹಾಂ,
ಭಾಳ ಖುಷಿ ಆಯ್ತು ನಮಗೆ, ಚೆನ್ನಾಗಾಯ್ತು.
ಈ ಮೊದಲೆಲ್ಲ ಆಕಾಶದಾಗ ಯಾರು ನೋಡ್ತಾ ಇದ್ರಿ?
ಯಾರೂ ನೋಡಿದ್ದಿಲ್ಲ ರೀ ನಾವು. ಅದ್ರ
ಅಲ್ಲ, ಆಕಾಶದಾಗ ಯಾರು ನೋಡ್ತಾ ಇದ್ರಿ, ಅವಾಗ ಏನು ಅನಿಸ್ತು, ಹತ್ತದ ಮೇಲೆ ಏನು ಅನಿಸ್ತು ನಿಮಗೆ?
ಹತ್ಬೇಕು ಆಸೆ ಇತ್ತು ರೀ. ಇಲ್ಲಿ ತಳ ನೋಡ್ದಾಗ ಒಂಥರ ಹೆದ್ರಿಕೆ ಅನ್ನಿಸ್ತು ರೀ.
ಹಾಂ,
ಮ್ಯಾಲೆ ಹೋದಾಗ ನಮ್ಗೆ ಏನು ಅನ್ನಿಸ್ಲಿಲ್ಲ ರೀ. ತುಂಬ ಖುಷಿ ಆಯ್ತು.
ತುಂಬ ಖುಷಿ ಆಯಿತು.
ಹ್ಞೂ, ಚೆನ್ನಾಗಾಯ್ತು ರೀ.
ಹಾಂ, ಏನಮ್ಮ ನೀವು ಎಷ್ಟು ಜನ ಹೋಗಿದ್ರಲ್ಲ ಗೋವಾಗೆ?
ನಾವು 10 ಜನ ಹೋಗಿದ್ದೀವಿ ರೀ.
10 ಜನ ಹೋಗಿದ್ರಿ. ಹಾಂ, ಹೆಂಗಿತ್ತು?
ಹ್ಞೂ ರೀ, ಚೆನ್ನಾಗಿತ್ತು ರೀ, ಭಾಳ ಚೆನ್ನಾಗಿತ್ತು ರೀ ನೋಡೋಕೆ.
ಭಾಳ ಜನ ಗೋವಾ ಗೋವಾ ಎಲ್ಲ ನೋಡಿದ್ರೆ ಚೆನ್ನಾಗಿ?
ಹ್ಞೂ ರೀ, ಎಲ್ಲ ಚೆನ್ನಾಗಿತ್ತು, ನೋಡಿದ್ವಿ ರೀ.
ಹಾಂ,
ಎಲ್ಲ ನೀರ್ನಾಗ ಗೀರ್ನಾಗ ಎಲ್ಲ ಚೆನ್ನಾಗಿ ಇದನ್ನು ಮಾಡಿ ಕರ್ಕೊಂಡು ಹೋಗಿದ್ರು ಬೀಚ್ನ್ಯಾಗ ಅಲ್ಲೆಲ್ಲ ಕರ್ಕೊಂಡು ಹೋದ್ರು.
ಹ್ಞೂ,
ಮತ್ತು ಮೋಟ್ರ್ ಬೈಕ್ನಾಗೆಲ್ಲೆಲ್ಲ ಕರ್ಕೊಂಡು ಹೋಗಿದ್ರು ರೀ, ಚೆನ್ನಾಗಿ ಇದನ್ನು ಮಾಡಿದ್ರು ರೀ.
ಸೂಪರ್. ಹಾಂ,
ಊಟ ಗೀಟ ಎಲ್ಲ ಚೆನ್ನಾಗಿ ನೋಡ್ಕ್ಯಂದ್ರು ಅಣ್ಣಾರವರು. ನಮ್ಮ ಅಣ್ಣ ತಮ್ಮರು ಕರ್ಕೊಂಡು ಹೋಗಕ್ಕೆ ಆಕ್ಕದಿಲ್ಲ ರೀ, ಅಷ್ಟಕ್ಕಂದು ಕರ್ಕೊಂಡು ಹೋಗಿ ಎಲ್ಲ ಚೆನ್ನಾಗಿ ಕರ್ಕೊಂಡು ಬಂದ್ರು ಊರಿಗೆ ಅವರು.
ಈಗ ವಿಮಾನ ಹತ್ಬೇಕನ್ನೋದು ಭಾಳ ವರ್ಷದ ಆಸೆ ನಿಮ್ದೆಲ್ಲ ಈಡೇರಿತು ಈಗ.
ಎಲ್ಲ ಆಸೆ ಇತ್ತು ರೀ ನಮಗೆ, ಮತ್ತು ಭಾಳ ಕನಸಾಗಿತ್ತು ರೀ.
ಹಾಂ
ಮತ್ತು ನಾವು ಹೇಳಿದ್ವಿ ರೀ ಅಣ್ಣಾರಿಗೆ ಚೆನ್ನಾಗಿ ಕರ್ಕೊಂಡು ಹೋಗ್ರಿ ನಮಗೆಲ್ಲ ಅಂತಂದು.
ಹಾಂ
ಇಲ್ಲರಮ್ಮ ಭಾಳ ಇದಾಕತಿ ಅಂತಂದು ಹೇಳಿದ್ರು. ಇಲ್ಲಣ್ಣ ಅಂತಂದು ಹೇಳತ್ತಿಗೆ, ಇಲ್ಲ ತಗೊಳ್ರಮ್ಮ ಕರ್ಕೊಂಡು ಹೋಕ್ಕನ್, ನಿಮ್ಮ ಆಸೆ ಈಡೇರಿಸ್ತಾನೆ ಅಂತಂದು ಹೇಳಿ ಕರ್ಕೊಂಡು ಹೋಗಿ ಚೆನ್ನಾಗಿ ಇದು ಮಾಡ್ಕೊಂಬಂದ್ರು.
ಹಾಂ, ಎಷ್ಟು ದಿವಸ ಹೋಗಿ ಬಂದ್ರಲ್ಲ?
3 ದಿನ ಹೋಗಿದ್ರಿ.
3 ದಿನ ಹೋಗಿದ್ರಿ,
ಮಂಗ್ಳವಾರ ಹೋಗಿ ಬುಧವಾರ ಉಳ್ಕೊಂಡು ಬೇಸ್ತಾರ ಬಂದಿರಿ.
ಸರ್ ಬಂದ್ರಿ. ಹಾಂ, ಹೇಳಮ್ಮ, ಹೆಂಗಿತ್ತು ಅನುಭವ, ಹೆಂಗಿತ್ತು?
ಹ್ಞೂ ರೀ.
ತುಂಬ ತುಂಬ ಚೆನ್ನಾಗಿತ್ತು ರೀ ಅನುಭವ ಮಾತ್ರ.
ಥಿಯೇಟರ್?
ನಮ್ಮ ಜೀವನದಾಗ ನಾವು ಫ್ಲೈಟ್ ಹತ್ತುತ್ತೇವೆ ಇಲ್ಲ ಅನ್ನೋದು ಕನಸಾಗಿತ್ತು, ಕನಸಿತ್ತು ರೀ. ಅದು ಕನಸು ನೆರವೇರಿಸಿದ್ರಿ ನಮ್ಮ ವಿಶ್ವಣ್ಣವ್ರು.
ಹಾಂ,
ಅವ್ರ ತೋಟ್ದಾಗ ಕೆಲಸ ಮಾಡಕ್ಕಂತ ಬಂದು ನಾವು ಫ್ಲೈಟ್ ಹತ್ತುತ್ತೀವಿ ಅನ್ನೋದು ನಮಗೆ ಗ್ಯಾರಂಟಿ ಗೊತ್ತಿದ್ದಿಲ್ಲ. ಅದು ಕನಸು ಈಡೇರಿಸಿದ್ರು ನಮ್ಮ ಅಣ್ಣವ್ರು, ತುಂಬ ಖುಷಿ ಆಯ್ತು.
ಸರಿ. ಎಸ್, ಏನಮ್ಮ ಏನಮ್ಮ ಏನು ಅನಿಸ್ತು ವಿಮಾನ ಫಸ್ಟ್ ಹತ್ತಿದಾಗ ಹೆಂಗೆ ಅನ್ನಿಸ್ತು ಅನುಭವ ಒಳಗಡೆ?
ಏನು ಅನಿಸ್ಲಿಲ್ಲ ಸರ್, ಭಯ ಏನು ಅನಿಸ್ಲಿಲ್ಲ.
ಭಯ ಗಿಯ ಏನಾಯ್ತಾ? ಹಾಂ
ನಾವು ಮೇಲೆ ಹೋಗೋದು ಅಷ್ಟೇ ನೋಡ್ತಿದ್ವಿ. ನಾವು ಯಾವಾಗ ಹತ್ಬೇಕು, ಶ್ರೀಮಂತ್ರು ಅಷ್ಟೇ ಹತ್ತೋದು, ನಾವು ಬಡವ್ರು ಯಾವಾಗ ಹತ್ಬೇಕು ಅಂತ ಆಸೆ ಪಡ್ತಿದ್ವಿ. ಆ ಕನಸೆಲ್ಲ ನನಸಾತು ಇವಾಗ.
ಹಾಂ,
ವಿಶ್ವಣ್ಣವ್ರಿಗೆ thanks, ತುಂಬ thanks.
ತುಂಬ thanks.
ಹ್ಞೂ, 3 ವರ್ಷದಿಂದ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಜಮೀನಲ್ಲಿ? 3 ವರ್ಷದಿಂದ ಇಲ್ಲ ಕೆಲಸ ಮಾಡ್ತಿದ್ದೀರಿ. ಹಾಂ, ಬರ್ರಿ, ನೀವು ಬರ್ರಿ ಮುಂದಕ್ಕೆ.
ಮಾತಾಡು.
3 ವರ್ಷದಿಂದ ಕೆಲಸ ಮಾಡ್ತಿದ್ವಿ ವಿಶ್ವಣ್ಣನ ತೋಟದಲ್ಲಿ.
ಹಾಂ,
ಗೋವಾನೆಲ್ಲ ತೋರ್ಸ್ಕೊಂಬಂದರು, ಚೆನ್ನಾಗಾಯ್ತು. ಬೀಚ್ನೆಲ್ಲ ಕರ್ಕೊಂಡು ಹೋಗಿದ್ರು, ಫುಲ್ ಎಂಜಾಯ್ ಮಾಡ್ಕೊಂಬಂದ್ವಿ.
ಹ್ಞೂ, ಫುಲ್ ಎಂಜಾಯ್ ಮಾಡಿದ್ರಿ ಚೆನ್ನಾಗಿ.
ಫುಲ್ ಎಂಜಾಯ್ ಮಾಡ್ಕೊಂಬಂದ್ವಿ ರೀ.
ಈಗ ವಿಮಾನ ಹತ್ತಿದಾಗ ಕೆಳಗಡೆ ನೋಡಿದಾಗ ಏನು ಅನಿಸುತ್ತು ವಿಮಾನದಲ್ಲಿ?
ಏನು ಕಾಣಿಸ್ತಿಲ್ಲ,
ಏನು ಕಾಣಿಲ್ಲ.
ಹಾಂ
ಹತ್ತ ಮೇಲೆ ಎಲ್ಲ ನೋಡಿದ್ವಿ, ಚೆನ್ನಾಗಾಯ್ತು.
ಹಾಂ, ಚೆನ್ನಾಗಿತ್ತು.
ಹಾಂ.
ಹಾಂ, ಹೇಳಮ್ಮ ನೀನೇಮ್ಮ,
ಭಾಳ ಖುಷಿ ಆಯ್ತಣ್ಣ ನಾವು ಹೋಗಿ
ಯಾರು ಅನ್ಕೊಂಡಿದ್ರ ನೀವು ವಿಮಾನ ಹತ್ತುತ್ತೀವಿ ಅಂತೇಳಿ?
ನಾವು ಹತ್ತು ಕನಸ್ನಾಗೂ ಅನ್ಕೊಳದಿಲ್ಲ ಅಣ್ಣ. ಹೋಗಿ ಬಂದಮೇಲೆ ನಮಗೆ ಕನಸೆಲ್ಲ ನೆನಸಾತು, ನಮಗೆ ಭಾಳ ಖುಷಿ ಆತಣ್ಣ ಹೋಗಿ ಬಂದದ್ದು.
ಹಾಂ, ಸೊ ಭಾಳ ಖುಷಿ ಆಯಿತು.
ಹ್ಞೂ, ಭಾಳ ಖುಷಿ ಆಯ್ತು.
ಹೋಗಿ ಬಂದ್ಮೇಲೆ ಅನ್ನಕಚ್ಚರಿ ನಾವು
ಹಾಂ
ಹ್ಞೂ, ನಮಗೆ ನಾವು ಕನಸ್ನಾಗೂ ಅನ್ಕೊಂಡಿರ್ತಿದ್ದಿಲ್ಲ ಹೋಗಿ ನಾವು ವಿಮಾನ ಹತ್ತಿ ಬರ್ತಾವೆ ಕರ್ಕೊಂಡು ಹೋಕ್ಕಾರ ಅಂತ.
ಹೋಗ್ಬೇಕು, ನೀವು ಕರ್ಕೊಂಡು ಹೋಗ್ಬೇಕು ನಮ್ಮೂರಲ್ಲಿ ಅಂತ.
ನಾವು ಒಂದು ಎರಡು ಮಾತು ಕೇಳ್ಕೊಂಡಾಗ ಅವ ಅಣ್ಣ ಖುಷಿ ಪಡಿಸ್ತಾನಮ್ಮ, ಕರ್ಕೊಂಡೋಗಿ ಭಾಳ ಚೆನ್ನಾಗಿ ನೋಡ್ಕ್ಯಂಡು ಕರ್ಕೊಂಬರ್ತಾನೆ ಅಂತ ಆ ಥರನ ನೋಡ್ಕೊಂಬಂದ್ರಣ್ಣ.
ಹಾಂ, ಈಗ ಏನಂತಾರೆಲ್ಲ ಹೋಗಿ ಬಂದ್ಮೇಲೆ ಊರಲ್ಲಿ ಜನ ಏನಂತಾರೆ?
ಭಾರಿ ಖುಷಿ ಆತು.
ಜನ ಎಲ್ಲ ಅನ್ನಕಚ್ಚಾರ, ನಾವು ಕರ್ಕೊಂಡು ಹೋಕ್ಕೇವಿ, ನೀವು ಕರ್ಕೊಂಡು ಹೋಕ್ಕೇವಿ ಅಂತ ಅನ್ನಕಚ್ಚಾರ.
ಹಾಂ
ಏ ಕರ್ಕೊಂಡು ಹೋಗಿದಾರ ಅಂತ ಸುಮ್ಮನೆ ಮಾತಾಡಕಚ್ಚಾರ.
ಹಾಂ
ಗೋವಾಕ್ಕೆ ಹೋಗ್ಬೇಕು ಹೆಣ್ಮಕ್ಳು ಕರ್ಕೊಂಡು ಅಂತನೆಲ್ಲ ಮಾತಾಡಕಚ್ಚಾರ.
ಹಾಂ
ಬೇರೆ ಕಡೆ ದೇವಸ್ಥಾನಗಳಿಗೆಲ್ಲ ಹೋಗ್ಬೋದಾಗಿತ್ತಲ್ಲ, ಅಲ್ಲಿಗೆ ಯಾಕೆ ಕರ್ಕೊಂಡು ಹೋಗಾರ?
ಹಾಂ,
ಅರ್ಧ ದಾರಿಗೆ ಹೋಗಿ ವಾಪಸ್ ಕರೆಸ್ತಾವೆ ನೋಡು, ಅದು ಹೆಂಗೆ ಹೋಗ್ಕನ ಹೋಗ್ಲಾನು ಹೆಣ್ಮಕ್ಳು ಕರ್ಕೊಂಡು ಅಂತೆಲ್ಲ ಮಾತಾಡಕಚ್ಚಾರ.
ಸೂಪರಾ.
ಯಾರು ಇಷ್ಟು ಕರ್ಕೊಂಡೋಗಿ ಇಷ್ಟು ನಮ್ಮೂರು ಜವಾಬ್ದಾರಿ ನೋಡ್ಕೊಂತಿದ್ದಿಲ್ಲ ರೀ.
ಹಾಂ ಹಾಂ ಹಾಂ
ಅಣ್ಣಾರು ನೋಡ್ಕೊಂಡು ನಮ್ಗೆ ಚೆನ್ನಾಗಿ ಕರ್ಕೊಂಬಂದರು. ನಮ್ಮೂರಲ್ಲಿ ಮಾತಾಡ್ತಾರೆ ಅಷ್ಟೇ, ಅವ್ರು ಯಾರು ಇದನ್ನ ಕರ್ಕೊಂಡೋಗಿ ನಮ್ಮ ಹೆಣ್ಮಕ್ಳು ತೋರಿಸ್ತಿದ್ದಿಲ್ಲ. ಅವ್ರು ಚೆನ್ನಾಗಿ ತೋರ್ಸ್ಕೊಂಡು ನೋಡ್ಕೊಂಡು ಕರ್ಕೊಂಬಂದ್ರಿ. ಹಂಗೆ ಅಂತಾರೆ ಹೋಗಿ ಬಂದಿಂದ ಯಾರು ಕರ್ಕೊಂಡು ಹೋಗೋದಿಲ್ಲ.
ಹಾಂ, ಬರಮ್ಮ ಬರಮ್ಮ. ಹಾಂ, ಹೇಳ್ರಿ.
ಈಗ ಅಣ್ಣ ಕರ್ಕೊಂಡು ಹೋಗಿಂದ ಎಲ್ಲ.
ಹೇಳ.
ನಮ್ಮ ವಿಶ್ವಣ್ಣರು ನಮ್ಮನ್ನು ನಾವು ವಿಮಾನ ಹತ್ಬೇಕಂತ ಆಸೆ ಪಟ್ಟಿದ್ವಿ ರೀ.
ಈ
ನಾವು 3 ವರ್ಷ ಕೆಲಸ ಮಾಡಿದ್ವಿ. ನಮ್ಮನ್ನು ಕರ್ಕಂಡು ಹೋದರು. ನಮ್ಮನ್ನು ಬೀಚ್ನಾಗೆಲ್ಲ ನಮ್ಮ ಕನ್ನಡ ಜನ ನಮ್ಮನ್ನು ಭಾಳ ಸಹಾಯ ಮಾಡಿದರು.
ಹ್ಞೂ ಹ್ಞೂ,
ನಮಗೆ ಊಟ ಎಲ್ಲ ನಮಗೆ ಚೆನ್ನಾಗಿ ನೋಡ್ಕ್ಯಂಡು ನಮ್ಮನ್ನು ನಿಮ್ಮನ್ನು ಹಚ್ಕ್ಯಂದು ನಾವೆಲ್ಲ ಚೆನ್ನಾಗಿ ನಮ್ಮನ್ನು ಕರ್ಕೊಂಬಂದು ಎಲ್ಲ ಎಂಜಾಯ್ ಮಾಡಿದ್ವಿ.
ಚೆನ್ನಾಗಿಲ್ಲ ಎಂಜಾಯ್ ಮಾಡಿದ್ರು ಒಟ್ಟದು.
ಬೈಕ್ ಹತ್ತಿ ನೀರಾಗ ಹಾರಿದ್ವಿ, ಎಲ್ಲ ಮಾಡಿದ್ವಿ ನೋಡಿರಿ.
ಹಾಂ ಹಾಂ ಹಾಂ
ಬೋಟಿ ಎಲ್ಲ ಹಂಗೆ ನೀರಾಗ ಹಂಗೆ ವಿಮಾನ್ಯಾಗ ಹಂಗೆ ಜಲ್ಮದ ಮೇಲೆ ಕಬ್ರಲ್ದಂಗೆ ಹಾರಿದ್ವಿ. ಎಲ್ಲ ನಾವೇನು ಹೆದರ್ಲಿಲ್ಲ ರೀ. ನಾವು ಹೋಗಿರೋದೇ ಖುಷಿಯಾಗಿ
ಹಾಂ ಹಾಂ,
ಚೆನ್ನಾಗಿ ನಮ್ಮನ್ನು ಕಾಪಾಡ್ಕೊಂಬಂದ್ರು ಅವ್ರು.
ಚೆನ್ನಾಗಿ ಕಾಪಾಡಿದ್ದಾರೆ. ಹಾಂ, ಎಸ್, ಇವರೇ ಎಷ್ಟು ಜನ ಮಹಿಳೆಯರು ಅಂದರೆ ವಿಮಾನದಲ್ಲಿ ಹೋಗಿ ಅವರು ಕನಸು ಕೂಡ ಕಂಡಿರಲಿಲ್ಲ. ನಾವು ದಿನ 300-350 ರೂಪಾಯಿ ಕೂಲಿ ಕೆಲಸ ಮಾಡೋಂಥವ್ರು, ಜೀವನ ನಡೆಸೋದೇ ಭಾಳ ಕಷ್ಟಪ್ಪ ನಮಗೆ. ವಿಮಾನ ಹಾಳಾಗೋಲಿ ಒಂದು ಒಳ್ಳೆ ಐರಾವತ ಬಸ್ ಹತ್ಲಿಕ್ಕೆ ಕೂಡ ಆಗದೆ ಇರೋಂಥ ಕೂಲಿ ಕಾರ್ಮಿಕರು ಇವತ್ತು ವಿಮಾನದಲ್ಲಿ ಪ್ರವಾಸ ಮಾಡಿದ್ರೆ. ಇವರು ಗೋವಾಗೆ ಹೋಗ್ಬೇಕಂತ ಹೋದಾರಲ್ಲ, ಆ್ಯಕ್ಚುಲಿ ಇವರು ತಿರುಪತಿ ಹೋಗ್ಬೇಕಂತ ಪ್ಲಾನ್ ಆಗಿತ್ತಂತ ಅವರಿಗೆ. ಆದರೆ ಅವು ವಿಮಾನ ಕ್ಯಾನ್ಸಲ್ ಆಗಿದೆ, ತಿರುಪತಿ ವಿಮಾನ ಕ್ಯಾನ್ಸಲ್ ಆಗಿದ್ದಕ್ಕೆ ಒಂದು ಪ್ರವಾಸವನ್ನು ಮಾಡಲೇಬೇಕಾಗಿರೋ ಕಾರಣದಿಂದ ಆ ಬಜೆಟ್ನಲ್ಲೇ ಇವರು ಗೋವಾಗೆ ಹೋಗಿ ಬಂದಿರುವಂಥದ್ದು. ಸೊ ಮಹಿಳೆಯರು ಹೋಗಿ ಬಂದಮೇಲೆ ತುಂಬ ಜನ ಊರಲ್ಲಿ ಅಂತಿದ್ದಾರಂತ ಅವ್ರಿಗೆ, ನೀವೆಲ್ಲ ಹೋಗಿಲ್ಲ, 6 ತಾರೀಕು ಹೋಗಿ ಬಂದಿದ್ದೀರಿ ಹಾಗೆ ಹೇಗೆ ಅಂತ. ನಿಜಕ್ಕೂ ಅವ್ರು ತುಂಬ ಎಂಜಾಯ್ ಮಾಡಿದ್ದಾರೆ ಲೈಫಲ್ಲಿ. ಈ ಒಂದು ವಯಸ್ಸಲ್ಲೂ ಕೂಡ. ಎಷ್ಟಮ್ಮ ಏಜಿಗೆ ನಿಮಗೆ ಏಜ್ ಎಷ್ಟೀಗ?
ನನಗೀಗ 55 60 ಇದ್ದಿತ್ತು ರೀ.
60 ವರ್ಷ. 60 ವರ್ಷದ ಮಹಿಳೆ ಗೋವಾದಲ್ಲಿ ಬೈಕ್ ಹೊಡೆದೆ, ಜೆಟ್ಸ್ಕಿ ಬೈಕ್ ಹೊಡೆದೆ ಅಂತಾರೆ, ನೀರಲ್ಲಿ ಈಜಾಡದೆ ಅಂತಾರೆ, ಅದು ಅದ್ಭುತವಾಗಿ ಎಂಜಾಯ್ ಅನ್ನ ಮಾಡಿದ್ದಾರೆ.
ಬೈಕ್ ಹೊಡ್ದವೆ ಅಂದ್ರೆ ಹಂಗೆ ಹಿಂಗೆ ಹೊಡ್ದ್ರು ಬಿಡ್ರಿ ನಾವು.
ಸೊ ನಿಜಕ್ಕೂ ಕೂಡ ವಿಶ್ವನಾಥ್ ಅವರ ಕಾರ್ಯ ಶ್ಲಾಘನೀಯ. ಯಾಕಂದರೆ ಅಷ್ಟು ಸುಲಭ ಅಲ್ಲ, ಮಹಿಳೆಯರನ್ನ ಒಂದು 2 ಲಕ್ಷ ಖರ್ಚು ಮಾಡಿ ಗೋವಾ ಕರ್ಕೊಂಡೋಗಿ ಎಲ್ಲ ಎಂಜಾಯ್ ಮಾಡಿಸೋದು. ಎಂಜಾಯ್ ಅಂದ್ರೆ ಅದರ ಅರ್ಥ ಆ ನೀರಲ್ಲಿ ಆಟ ಆಡೋದಿರ್ಬೋದು ಅಥವಾ ಬೋಟಲ್ಲಿ ಕರ್ಕೊಂಡು ಹೋಗೋದಿರ್ಬೋದು, ಅದೆಲ್ಲವನ್ನು ಮಾಡಿಸೋದಂದ್ರೆ ಅಷ್ಟು ಸುಲಭದ ಕಾರ್ಯ ಅಲ್ಲ. 10 ಜನನನ್ನು ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಅವರಿಗೆ ಪ್ರವಾಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಅವರಿಗೆ thanks ಅನ್ನು ಕೂಡ ಹೇಳ್ತಿದ್ದಾರೆ. ವೀಕ್ಷಕರೇ, ನೋಡಿದ್ರಲ್ಲ ಈ ಗೋವಾ ಪ್ರವಾಸ ಯಾವ ರೀತಿ ಇತ್ತು, ಅದನ್ನು ಕರ್ಕೊಂಡು ಹೋಗೋದವ್ರು ಯಾರು, ಪ್ರವಾಸನ ಮಾಡಿದ ಮಹಿಳೆಯರು ಎಲ್ಲರೂ ಕೂಡ ನನ್ನ ಜೊತೆ ಇದ್ದರು. ಇದಿಷ್ಟು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷ ಅತಿಥಿ ಜೊತೆಗೆ ನಾನು ತಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.